ಮೊಮ್ಮಗ ಅಂದ್ಬಿಟ್ಟು ಏನಪ್ಪ ಫಸ್ಟ್ ನೀವು ಆಸೆ ಕೊಟ್ಟಾರೆ ಅಂತ.
ಹೌದೌದು, ಯಾವುದಾದ್ರೂ ಪರವಾಗಿಲ್ಲ.
ಬೇ ಡಿಲೀಟ್ ಮಾಡಿ, ನೀವು ಮಾಡಲ್ಲ.
ಇದು ಆಮೇಲೆ ಈ ಅರೇಂಜ್ಮೆಂಟ್ಸ್ ಎಲ್ಲ ಚೆರಿಶ್ ಮಾಡಬೇಕು. ಅವಳೇ ಅದನ್ನು ಬರೀತಿದ್ದಾಳೆ ಅಂದರೆ ಖುಷಿಯಾಗಿದೆ. ಹಾಕು ನೋಡು. ಹಾಯ್ ಹಲೋ ಗೈಸ್, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಒಂದು ಸಾಂಗ್ ಮೂಲಕ ಸ್ಟಾರ್ಟ್ ಮಾಡ್ತೀನಿ ಈ ವಿಡಿಯೋನ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮನೆ ಮನೆಗೆ. ಲಿರಿಕ್ ಮಿಸ್ ಆಯಿತು, ಬೇಜಾರಾಗಬೇಡಿ. ಬಟ್ ಹ್ಯಾಪಿ ನ್ಯೂಸು, ಸರ್ಪ್ರೈಸು ಎಲ್ಲ ಇದೆ. ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದ ದಿನ ಇದು. ಯಾಕಂದರೆ ಇವತ್ತು ನನ್ನ ತಂಗಿ ಸೀಮಂತ. ಇವತ್ತು ಹರ್ಷಿತಾ ಸೀಮಂತ, ನಿನಗೆ ಎಷ್ಟು ಎಕ್ಸೈಟೆಡ್ ಆಗಿದ್ಯಾ?
ಈಗ ಎರಡನೇ ಮೊಮ್ಮಗ ಬತ್ತಾವನೆಯಿಂದ ಖುಷಿ ಆಯ್ತು. ಅದು ಮೊಮ್ಮಗನ ಮೊಮ್ಮಗಳು ಒಟ್ಟಿನಲ್ಲಿ ಆರೋಗ್ಯವಾಗಿ.
ಓಕೆ, ಆಮೇಲೆ ಓಕೆ. ಸೊ ಈಗಲೇ ಜನಕ್ಕೆ ಏನು ಹಿಂಟ್ಕೊಬೇಡ, ಗೊತ್ತಿಲ್ಲ ಜನಕ್ಕೆ.
ಬೇಡ, ಡಿಲೀಟ್ ಡಿಲೀಟ್ ಮಾಡಿ, ಡಿಲೀಟ್ ಮಾಡಿ, ಡಿಲೀಟ್
ಯಾರು ಬಂದರೂ ಪರವಾಗಿಲ್ಲ. ಆಯ್ತು, ಡಿಲೀಟ್ ಮಾಡಲ ಇದು, ಡಿಲೀಟ್ ಮಾಡಿ ಹೇಳು.
ಈಗ ಮಾತಾಡಿ ಡಿಲೀಟ್ ಮಾಡಿ.
ಏಕೆ ಹೇಳು, ಏಕೆ?
ಯಾಕೆ ಬೇಡ, ಏನು ಬೇಡ. ಮೊಮ್ಮಗ ಅಂದ್ಬಿಟ್ಟು ಏನಪ್ಪ ಫಸ್ಟ್ ನೀವು ಆಸೆ ಕೊಟ್ಟಾರೆ ಅಂತ.
ಹೌದೌದು, ಯಾವುದಾದ್ರೂ ಪರವಾಗಿಲ್ಲ.
ಬೇ ಡಿಲೀಟ್ ಮಾಡಿ, ನೀವು ಮಾಡಲ್ಲ.
ಇದು ಆಯ್ತು, ಆಯ್ತು, ಡಿಲೀಟ್ ಮಾಡ್ತೀನಿ.
ಬೇಡ ಬೇಡ ಬೇಡ,
ಓಕೆ, ಡೀಲ್ ಡೀಲ್ ಡಿಲೀಟ್ ಮಾಡ್ತೀನಿ. ಡೀಲ್ ಡೀಲ್ ಆಯ್ತು.
ಮಾಡು. ಅವರೇ ನನಗಿಲ್ಲ. ಒಟ್ಟಿನಲ್ಲಿ ಆರೋಗ್ಯವಾಗಿ ಒಂದು ಮಗು ಬೇಕು ಅಷ್ಟೇ.
ಮಗು ಮೊಮ್ಮಗಾದ್ರೂ ಪರವಾಗಿಲ್ಲ, ಮೊಮ್ಮಗಳಾದ್ರೂ ಪರವಾಗಿಲ್ಲ. ಓಕೆ, ಯಾಕಂದ್ರೆ ನಮ್ಮ ಮನೆಗೆ ಆ್ಯಕ್ಚುಲಿ ಹಾಂ ಓಕೆ ಓಕೆ ಈಗ ನಾವು ಚೌಟ್ರಿಗೆ ಹೋಗ್ಬೇಕು.
ಒಳ್ಳೆ ಆಯುಷ, ಆರೋಗ್ಯ, ಆರೋಗ್ಯ, ಒಳ್ಳೆ ಆಯುಷ, ಒಳ್ಳೆ ಆಯುಷ ಆರೋಗ್ಯವಾಗಿದ್ದರೆ ಒಂದು ಮಗು ಸಾಕು.
ಹೌದು, ಖಂಡಿತವಾಗ್ಲೂ ಯಾವತ್ತೂ ಅಷ್ಟೇ.
ಯಾವುದು ಹೆಣ್ಣಾರಾಗಲಿ ಗಂಡಾರಾಗಲಿ, ನನಗೇನೋ ಹೆಣ್ಮಗುನೇ ಇಷ್ಟ.
ಹಾಂ, ವಾವ್, ನಂತರ ಮಮ್ಮಿ ನನಗೂ ಹೆಣ್ಮಗು ಇಷ್ಟ.
ನಿನ್ಗೆ ಯಾಕೆ?
ನನಗೆ ಆ್ಯಕ್ಚುಲಿ ಹೆಣ್ಮಗು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಷ್ಟು ಬೆಳ್ಳಿ ಸಾಮಾನುಗಳಿದೆ.
ಏಯ್ ಹೊಡೆದು ಬಿಡ್ತೀನಿ, ಏಯ್ ಹೊಡೆದು ಬಿಡ್ತೀನಿ, ಹೇಳ್ಬೇಡ.
ಆ್ಯಕ್ಚುಲಿ ಇದಕ್ಕಿಂತ ಜಾಸ್ತಿ ಇದೆ ನಮ್ಮ ಹತ್ರ ಬೆಳ್ಳಿ ಸಾಮಾನು. ಆದರೆ ನಮ್ಮ ಅಮ್ಮನಿಗೆ ತೋರಿಸ್ಕೊಳ್ಳೋದೆಲ್ಲ ಇಷ್ಟ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಬನ್ನಿ ಬನ್ನಿ, let's go to choultry. ನೋಡಿ ಗೈಸ್, ನಾನು ಹೇಳಿದೆ ಅಮ್ಮ ಬ್ಲೋ ಹಾಕಿದ್ದಾರೆ, ಬ್ಲೋ ಹಾಕೋರ್ಗೆ ಒಂದು ಐನೂರು ಕೊಡು ಅಂತ. ಬೇಡ, ಅವ್ರಿಗೆ ಐನೂರು ರೂಪಾಯಿ ಬೇಡ, ಹತ್ತು ರೂಪಾಯಿ ಕೊಡು ಅಂತ. ಯಾಕಮ್ಮ ಇವತ್ತು ಸೀಮಂತ ಐನೂರು ರೂಪಾಯಿ ಕೊಡು ಮಮ್ಮಿ, ಇವತ್ತು ನನ್ನ ತಂಗಿ ಸೀಮಂತ ಐನೂರು ಕೊಡು.
ಏ ಹೊಡೆದು ಬಿಡ್ತೀನಿ, ಐದು ರೂಪಾಯಿ ಯಾರು ಕೊಡ್ತಾರಪ್ಪ.
ಅಲ್ಲಿ ನಾವು ಬಂದಿದ್ದೀವಿ ಚೌಟ್ರಿಗೆ. ಸೊ ಆ್ಯಕ್ಚುಲಿ ಏನು ಬೇಕಂತಂದರೆ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಡ್ರೆಸ್ ಇದಲ್ಲ, ಇದೆಲ್ಲ ಡ್ರೆಸ್ಸು ಬೇರೆ ಡ್ರೆಸ್ಸು. ಸೊ ಹೇಗೆ ರೆಡಿ ಆಗ್ತಿದೆ, ಎಷ್ಟು ಲಕ್ಕಿ ನನ್ನ ತಂಗಿ ಅಂತಂದರೆ, ಮದುವೆ ಆಗಿದ್ದು ಈ ಕನ್ವೆನ್ಷನ್ ಹಾಲಲ್ಲಿ ಆ್ಯಂಡ್ ಅವಳು ಸೀಮಂತ ನಡೀತಿರೋದು ಇಲ್ಲಿ ಕೆಳಗಡೆ ಇರೋ ಕನ್ವೆನ್ಷನ್ ಹಾಲಲ್ಲಿ. ಸೊ ಇದು ವಿ ಲೆಗೆಸಿ, ಇದು ಆರಾ ಕನ್ವೆನ್ಷನ್ ಹಾಲ್, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ. ಸೊ ಬನ್ನಿ, ಹೇಗೆ ಹೇಗೆ ಸೆಟ್ ಮಾಡ್ತಾರೆ ಈ ಫುಲ್ ಸಂಭ್ರಮನ ಅಂತ ನಾನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. The biggest day ಅಂತಾರಲ್ಲ ಅದಿದೆ. ಸೊ welcome to Harshita ಸೀಮಂತ. ಎಷ್ಟು ಖುಷಿ ಆಗ್ತಿದೆ. ಸೊ ನಾನು ಬೇಗ ಬಂದೆಲ್ಲ ಸ್ವಲ್ಪ ಅರೇಂಜ್ಮೆಂಟ್ಸ್ಗಳೆಲ್ಲ ಮಾಡಿದೆ. ಸೊ ಇನ್ನೂ ಯಾರೂ ಬಂದಿಲ್ಲ. ಸೊ ಎಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಿದ್ದಾರೆ. ಅವಳಂತೂ ರಾಯಲ್ ಎಂಟ್ರಿ ಕೂಡ ಕಾಯ್ತಿದ್ದಾಳೆ. So let's wait and watch ಹೇಗಿರುತ್ತೆ ಅಂತ.
ಎಲ್ಲ ಊಟಕ್ಕೆ ಬಂದಿಲ್ಲ, ನಾಷ್ಟಕ್ಕೆ ಬರ್ತಾರೆ. ನೀನು ಸ್ಮೈಲ್ ಮಾಡಮ್ಮ. ಸಿಕ್ಕಾಪಟ್ಟೆ ಖುಷಿ ಕೊಡೋ ದಿನ ಇವತ್ತು. ಆ್ಯಕ್ಚುಲಿ ನನ್ನ ತಂಗಿ ಸೀಮಂತ ಆ್ಯಕ್ಚುಲಿ ಇಷ್ಟು ಬೇಗ ಬರುತ್ತೆ, ಅದು ನಾನು ಇನ್ನೂ ಮದುವೆನೇ ಆಗಿಲ್ಲ, ಈ ಥರ ಸೀಮಂತ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂದರೆ ನಾನೇ ಸೀಮಂತ ಮಾಡ್ಕೋಬೇಕು ಅನಿಸ್ತು, ಅಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಇಲ್ಲಿ ನೋಡಿ, ಇದೆಲ್ಲ ಎಷ್ಟು ವಾವ್ ಥರ ಇದೆ ಗೊಂಬೆಲೆ, ಸಗಲ ಮಾಡಿದ್ದಾರೆ ಆ್ಯಕ್ಚುಲಿ. ಸೂಪರ್ ಅಂತಲೇ ಹೇಳ್ಬೋದು. ಇನ್ನೇನು ಜನ ಕೆಲವೇ ಕ್ಷಣಗಳಲ್ಲಿ, ಅಂದರೆ ಇನ್ನೊಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಜನ ಸೇರ್ತಾರೆ. ಎಂಟ್ರಿ, ಡೈನಿಂಗ್ ಹಾಲ್ ಆ್ಯಂಡ್ ಒಳಗಡೆ ಹೋಗೋದು. ಆ್ಯಂಡ್ ಆ್ಯಕ್ಚುಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹಿಂದೆಗಡೆ, ಸಖತ್ ಗ್ರ್ಯಾಂಡ್ welcome ಥರ ಇದೆ.
ಬಟ್ಟೆ ಹಾಕೊಂಡು ಬರೋದಕ್ಕೆ ಶಾಸ್ತ್ರ ಆಗಲಿ ಶುರುವಾಗಿತ್ತು. ನನ್ನ ತಂಗಿನೂ ಆಲ್ರೆಡಿ ಕೂತಿದ್ಲು.
ಸೊ ಈಗ ಇಲ್ಲಿ ಚಾಟ್ಸ್ ಸೆಟ್ ಮಾಡ್ತಿದ್ದಾರೆ ಆ್ಯಂಡ್ ಅಲ್ಲಿ ಎಳ್ನೀರು ಕೊಡ್ತಿದ್ದಾರೆ. ಎಷ್ಟೋ ಜನ ಫ್ಯಾಮ್ಲಿ ಬಂದಿದ್ದಾರೆ. ತುಂಬ ವೀಡಿಯೋಸ್ ತೆಗೆಸಿ ಅವ್ರನ್ನ ಎಂಬ್ಯಾರೇಸ್ ಮಾಡಿಸೋದು ಬೇಡ. So you can see chaats ಮತ್ತು ಎಳ್ನೀರು ಅಲ್ಲಲ್ಲೇ ಒಡೆದು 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 ಕೊಟ್ಟು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ತಂಗಿ ಫುಲ್ ಫೋಟೋಶೂಟ್ ಮಾಡಿಸ್ಕೊತಿದ್ದಾಳೆ ಸೀಮಂತದ್ದು. ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಆ ನಗು ನೋಡು, ಆ್ಯಕ್ಚುಲಿ ಆ ನಗು ನೋಡ್ತಾ ಇದ್ರೇ ಖುಷಿ ಆಗಲ್ಲ, ಖುಷಿ ಆಗ್ತಿದೆ, ಸಕ್ಕತ್ತಾಗಿದೆ. ಅಂದರೆ ನೋಡಿ ಸ್ಪೆಷಲ್ ಗೆಸ್ಟ್. ಹಮ್ ತುಮ್ ಸಲಾಮ್ ಅಲೈಕುಮ್.
ಸಲಾಮ್ ಅಲೈಕುಮ್. ವಾಲೇಕುಮ್ ಸಲಾಮ್.
ಹಮ್ ತುಮ್ ಬಂದ್ ಹೇ ದಿಲ್ ತೋಡೇಗಾ ಹೇ ದಿಲ್ ಹೇ ವಾಲಾ ಮುಷ್ಕಿಲ್ ಹೇ ಹಮ್ ಸಮಾರ.
ಪ್ಲೀಸ್ ಹಾಳು ಮಾಡಬೇಡ ನೀನೆ.
ಇಲ್ಲ, ಎಲ್ಲ ಹಾಡು ಮಿಕ್ಸ್ ಮಾಡಿದೆ. ದೇತಾ ತೋ ಪಾಗಲ್ ಹೇ ಹಮ್ ಕೆ ಹೋ.
ದಿಲ್ ಕೋ ಪಾಗಲ್ ಹೇ.
Happy anniversary to sorry happy ಸೀಮಂತ.
ಹಾಂ
ಬಾಯ ಗರ್ಲ ಅಂತ ನೀವು ಗೆಸ್ ಮಾಡಿ. ನನ್ನ ಪ್ರಕಾರ ಇವಳಿಗೆ ಟ್ವಿನ್ಸ್ ಹುಟ್ಟಬೇಕು.
ಹಾಂ.
ಆದರೆ ಟ್ವಿನ್ಸ್ ಹುಟ್ಟಿದ್ರೆ ಕಷ್ಟ ಆಗುತ್ತೆ, ಯಾಕಂದರೆ ಒಂದು ಇವಳು ನೋಡ್ಕೋತಾಳೆ, ಇನ್ನೊಂದು ನನಗೆ ನೋಡೋಕೆ ಬಿಟ್ಬಿಡ್ತಾಳೆ ಅಂತ ಭಯ.
ಓ,
ಸೊ ಟ್ವಿನ್ಸ್ ಬೇಡ. ನಿಂಗೆ ಹೆಂಗೆ ಟ್ವಿನ್ಸ್ ಇಷ್ಟನಾ?
ಸಿಂಗಲೇ, ಸಿಂಗಲ್ ಇರೋದು ಇವಾಗ, ಟ್ವಿನ್ಸ್ ಎಲ್ಲ ಇಲ್ಲ, ಸಿಂಗಲ್.
ಹಾಂ, ಸಿಂಗಲ್ ಅಲ್ಲ, ಇದು ಸ್ವಲ್ಪ ಎರಡು ಟ್ವಿನ್ಸ್ ಇರ್ಬೋದಲ್ವಾ?
ಹ್ಞೂ, ಸದ್ಯಕ್ಕೆ ಇವಾಗಿಲ್ಲ, ನೀನು ಮಾಡ್ಕೋಬೇಕಾದ್ರೆ.
ಓಕೆ, ಅವಳು ನಗ್ಸಿ ಒಳ್ಳೆ ಒಳ್ಳೆ ಫೋಟೋಶೂಟ್ ತೆಗೀರಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ. ಹಾಂ, thank you.
ಅಷ್ಟು ಸೀರೆ ಅಂತೂ ನಿಜವಾಗ್ಲೂ ನಾನು ಇದರಲ್ಲಿ ನೋಡಿದ್ದೆ, ಏನು ರಾಧಿಕಾ ಪಂಡಿತ್ ಅವ್ರು ಹಾಕೊಂಡಿದ್ದು ನೋಡಿದ್ದೆ ಈ ಸೀರೆನ. ಬಟ್ ಇವಾಗ ನಿನ್ನೆ ನೋಡ್ತಾ ಇರೋದು. ಸುಳ್ಳು ಹೇಳ್ತಾ ಇದ್ದೀನಿ, ಸುಮ್ಮನೆ ಹಾಕ್ಬೇಕು ಅವಳಿಗೆ ಹತ್ಸೋಕ್ಕೆ, ಆಮೇಲೆ ಹೊಡಿಬೇಡಿ ಅವ್ರ ಫ್ಯಾನ್ಸು. ಓ, ತುಂಬ ಚೆನ್ನಾಗಿ ಕಾಣಿಸ್ತೀಯಾ, ಕ್ಯೂಟ್.
ಹಾಂ, thank you.
ಒಳ್ಳೆ Photo post ಕೊಡು, ಚೆನ್ನಾಗಿ ಕಾಣಿಸ್ತೆ.
Sure.
ಓಕೆನಾ? ಹಾಂ ಹಾಂ, ನೀಟಾಗಿ ಇರಲಿ ಇರಲಿ. ಇದೆಲ್ಲ ಮಾಡ್ತಾಯಿದ್ದೀನಿ ಅಂತ ಗೊತ್ತಲ್ಲಿ ಜನಗಳಿಗೆ.
ಹೌದೌದು,
ಆಮೇಲೆ ಈ ಅರೇಂಜ್ಮೆಂಟ್ಸ್ ಎಲ್ಲ
ರಿತು ಅವರು ಮಕ್ ಮಕ ತಗೊಂಡ್ಬಿಡ್ತಾರೆ.
ಪಕ್ಕ ಪಕ್ಕದಲ್ಲಿ ಹೊಡಿತಾರ. ಈ ಅರೇಂಜ್ಮೆಂಟ್ಸ್ ಎಲ್ಲ ಇವ್ರ ಹಸ್ಬೆಂಡ್ ಮಾಡಿದ್ದು. ಇನ್ನೊಂದು ಸರ್ಪ್ರೈಸ್ ಇದೆ, ಆ ಸರ್ಪ್ರೈಸ್ ಆಮೇಲೆ ಹೇಳ್ತೀನಿ. ಆ್ಯಕ್ಚುಲಿ ಅವಳಿಗೆ ಅಂತಲೇ ಒಂದು ಒಳ್ಳೆ ಸರ್ಪ್ರೈಸ್ ಇದೆ.
ಶಕೆ ಆಗ್ತದೆ, ಬೇಗ.
ಬೇಗ ಬೇಗ ಅವ್ರು ತೆಗೆದ್ಬಿಡಿ ಬೇಗ. ಸೊ ಓಕೆ, ಈಗ ನಾನು ಅದೇನೋ ಆ್ಯಕ್ಟಿವಿಟಿ ಮಾಡಿಸ್ತೀನಿ ಅಂದರು, ಸೊ ಅದಕ್ಕೆ ಆ್ಯಕ್ಟಿವಿಟಿ ಮಾಡೋಕೆ ಹೋಗ್ತಾಯಿದ್ದೀವಿ. ಇದು ಏನು ಆ್ಯಕ್ಟಿವಿಟಿ ಅಂದರೆ, ಗೆಸ್ what, ನೀನು ಹುಡುಗನ ಹುಡುಗಿನ ಅಂತ. ಹಂಗಲ್ಲ, ನಾನು ಹುಡುಗನೇ, ಬಟ್ ಇಲ್ಲಿ ಯಾವ ಮಗು ಆಗುತ್ತೆ, ಹುಡುಗನ ಹುಡುಗಿನ ಅಂತ ಗೆಸ್ ಮಾಡಬೇಕು. ಸೊ ಫಸ್ಟು ನಮ್ಮ ಆಂಟಿ ಗೆಸ್ ಮಾಡ್ತಾರೆ. ಯಾವ್ದು ಗೆಸ್ ಮಾಡ್ತಾರೆ ಹೇಳಿ? ಏನಾಗಲ್ಲ, ರೆಡಿ ಆಗಿದ್ರಲ್ಲ. ಎರಡು ಓಕೆನಾ ನಿಮಗೆ? ಬರೀರಿ, ನಾನೇ ಬರೀಬೇಕಾ? ಬರ್ದಾಕಾಯ್ತಾ? ಸೊ ಈಗ ನಾನು ಗೆಸ್ ಮಾಡ್ತೀನಿ, ಪಕ್ಕ ಇದೇ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಫುಲ್ ಸೀಕ್ರೆಟ್ ಆಗಿ ಬರೀ.
ಓಕೆ ಓಕೆನಾ? ನನಗೆ ಅನಿಸುತ್ತೆ, ನನಗೆ ಹಂಗೆ ಅನಿಸುತ್ತೆ ಆ್ಯಕ್ಚುಲಿ.
ನಂದು ಸೇಮ್, ನನಗೂ ಸೇಮ್.
ಸೊ ಪ್ರಾಬಬ್ಲಿ ನೋಡಿ, ನನಗೇನು ಇಷ್ಟ ಅಂದರೆ ಆ್ಯಕ್ಚುಲಿ ನನಗೆ ಇಷ್ಟ ಅಂದರೆ ನನಗಿಷ್ಟ ಗರ್ಲ್, ಬಟ್ ಆಗೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಕೆಳಗಡೆ ನಾನು ಪ್ರ ಪ್ರಶಾಂತ್ ಅಂತ ಬರೆದು ಬಿಡ್ತೀನಿ, ಪ್ರಶ್ ಅಂತ ಬರಿತೀನಿ. ಆಮೇಲೆ ಗರ್ಲ್ ಪ್ರಶ್ ಅಂತ ಅಲ್ಲ, ಸುಮ್ಮನೆ ಪ್ರಶ್ ಅಂತ ಬರೀತೀನಿ. ಓಕೆ, ಸೊ ಈಗ ಹಾಕ್ತಾಯಿದ್ದೀನಿ, ಬಾಯ್ ಕಡೆ ಹಾಕ್ತಾಯಿದ್ದೀನಿ. ಬಾಯ್ ಬ್ಲೂ ಗೊತ್ತಿತ್ತು ನಾನು, ಬಾಯ್ ಬ್ಲೂ ಪಿಂಕ್ ಗರ್ಲ್ ಅಂತ ಗೊತ್ತು, ಮಿಸ್ ಆಯಿತು, ಸಾರಿ. ಸೊ ಈಗ ಹಾಕ್ತಾಯಿದ್ದೀನಿ. ಸೊ ಒಳ್ಳೇದಾಗಲಿ, ಗೆಸ್ ಮಾಡ್ತೀನಿ. ಒಳ್ಳೆ ಆ್ಯಕ್ಟಿವಿಟಿ, ಗುಡ್ ಆ್ಯಕ್ಟಿವಿಟಿ, ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ. ಸೊ ಈಗ ನಾನು ಏನು ಮಾಡಿದ್ದೀನಿ, ಎರಡೂ ಹಾಕ್ಬಿಟ್ಟಿದ್ದೀನಿ. ಒಂದು ಗರ್ಲ್ ಅಂತಲೂ ಹಾಕಿದ್ದೀನಿ ನನ್ನ ಹ್ಯಾಂಡ್ ರೈಟಿಂಗು, ಒಂದು ಬಾಯ್ ಅಂತಲೂ ಹಾಕಿದ್ದೀನಿ. ಸೊ ಕನ್ಫ್ಯೂಷನ್ಸ್ ಬೇಡ ನಮಗೆ, ಯಾವುದಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲೇ ಒಳ್ಳೆ ಹೆಲ್ದಿ ಮಗು ಆದರೆ ಸಾಕು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತಿದೆ ನೋಡಲ್ಲಿ. ಅಶ್ ಅತೀಶ್ ಚೆನ್ನಾಗಿ ರೆಡಿ ಆಗಿದ್ದಾನೆ. ಅತೀಶ್ ನನಗಿಂತ ಚೆನ್ನಾಗಿ ಕಾಣಿಸ್ತಾನಲ್ಲ, ನಾನು ಬೇರೆ ಹಿಂಗೆ ಕಾಣಿಸ್ತಾ ಇದ್ದೀನಿ. ನಾನು ಯಾವ ಡ್ರೆಸ್ಸಲ್ಲಿ ಕಾಣಿಸ್ತಿದ್ದೀನಿ ನೋಡಿ ನೋಡಿ, ನಾನು ಹಿಂಗೆ ಕಾಣಿಸ್ತಿದ್ದೀನಿ ಅಂತ. ಚೆನ್ನಾಗಿ ಕಾಣಿಸ್ತೀನಪ್ಪ? ಅಪ್ಪ ನಾನು ಹೇಳಿದ ಡ್ರೆಸ್ಸೇ ಬೇರೆ, ಅವ್ರು ಮಾಡಿರೋದೇ ಬೇರೆ ಪಾಪ. ಅಲ್ಟಿಮೇಟಾಗಿ ಕಾಣಿಸ್ತೀನಾ? Okay, thank you thank you thank you Dhawan, thank you. ಈಗ ಅಲ್ಲೆಲ್ಲ ಸ್ವಲ್ಪ ಎಲ್ಲ ಅರೇಂಜ್ಮೆಂಟ್ಸ್ ನಡೀತಿದೆ. ಸೊ ಜನ ಇದ್ದರು. ಸೊ ಆ ಗ್ಯಾಪಲ್ಲೇ ಹೋಗಿ ಕೇಕ್ ತಂದು ಬರೋಣ ಅಂತ ಅಂದ್ಕೊಂಡು ನಾನು ಧವನ್ನು ಹೋಗಿ ಕೇಕ್ ತರ್ತಾ ಇದ್ದೀವಿ. ಆ್ಯಕ್ಚುಲಿ ಧವನ್ ಕೂಡ ಸಕಾಲ ರೆಡಿ ಆಗಿದೆ. ಧವನ್ ಸಾಕಾತಾಗಿ ರೆಡಿ ಆಗಿದೆ ಅವನು ಕೂಡ.
ನನ್ನ ತಂದೆ ಇದು ಸರ್ಪ್ರೈಸ್.
ಸುಮ್ಮನೆ ನಿಂಗೆ ಸರ್ಪ್ರೈಸ್ ಮಾಡೋಕ್ಕೆ
ಹಾಂ,
ನಾರ್ಮಲ್ ಆಗಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ನಿನಗೆ ನಿನಗೆ ಬರುತ್ತೆ ಅಂತಂದರೆ ಚೆನ್ನಾಗಿರಲ್ಲ. ಆಮೇಲೆ ಇದು ಒರಿಜಿನಲ್ಲು, ಆಮೇಲೆ ತಿರುಕಿಟ್ಕೊಂಬಿಟ್ಟು ಚಾಕ್ಲೇಟ್ ಕೇಕ್ ಅಲ್ಲ.
ಓ ಒರಿಜಿನಲ್ ಇದು?
ಹಾಂ,
ಇಲ್ಲ, ಒರಿಜಿನಲ್ ಐಸಿಂಗು.
ಹೈಸಿಂಗಾ?
ಹ್ಞೂ,
ಏ ಇಲ್ವೇ, ಇರಿ ಇರಿ, ಚಾಕು ಚಾಕು ಇಲ್ಲಿ.
ಇಡ್ಬೇಕಾದ್ರೆ ನೀಟಾಗಿ ಇಕ್ಬೇಕು. Thank you.
ಚ ಒಂದು ನಿಮಿಷ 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 ಸುಮ್ಮನೆ ಸುಮ್ಮನೆ ಮಾಮ್ ಟು ಬಿ ಅಂತ ಇನ್ನೂ ಹೋಗ್ಬಿಡ್ತು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊ.
ಪಿನ್ನೆಲ್ಲಿದೆ? ನಿನ್ನ ಹತ್ರ ಇರುತ್ತಲ್ಲ.
ಲೇ ನನ್ನ ಹತ್ರ ಯಾಕೆ ಅವಮಾನ ಮಾಡ್ತೀನಿ, ಸುಮ್ಮ ಕೂತ್ಕೋ. ಇದೆ ಸ್ಟೇಜ್ ಮೇಲೆ ಬಾಮ್ಮ ಒಂದು ನಿಮಿಷ. ನನಗೆ ಆಯ್ತು ಅವ್ರ ಫ್ಯಾಮಿಲಿ ಏನನ್ಸುತ್ತೆ ಹರ್ಷು?
ಹ್ಞೂ, ಸೂಪರ್ ಅಂಕಲ್.
ಓಕೆ, ಅವ್ರು ಹೋದ್ಮೇಲೆ ನಾನು ಆಲ್ರೆಡಿ ಬರೆದ್ಬಿಟ್ಟಿದ್ದೀನಿ ಕಣೆ.
ಅದೆಲ್ಲ ಪ್ರಶ್ನೆ ಅವ್ರು ಹೋದ್ಮೇಲೆ ನೀನೇ ಬ ನೋಡ್ಕೋ.
ನಾನು ಬಾಯ್ಗೂ ಬರ್ತೀನಿ, ಗರ್ಲು ಬರ್ತೀನಿ. ನೀನು ಹೇಳು ಯಾರು ಆಗ್ಬೋದು?
ಹಂಗೆಲ್ಲ ಬ ಹಂಗೆಲ್ಲ ಮಾಡಂಗಿಲ್ಲ.
ನನ್ನ ಮೊಬೈಲು ವ್ಲಾಗ್ಗೆ ವ್ಲಾಗ್ಗೆ ವ್ಲಾಗಿಗೆ ಡೈರೆಕ್ಷನ್ನು. ಅಮ್ಮ ಎಲ್ರಿಗೂ ತಿನ್ನಿಸ್ತೆ, ನನಗೇ ತಿನ್ಸಿಲ್ವಲ್ಲೇ.
ಅಲ್ಲೇ ಇರೋ ಟ್ವಿಸ್ಟು, ಅಲ್ಲೇ ಇರೋ ಟ್ವಿಸ್ಟು.
ಅಪ್ಪ, ಇವತ್ತು ನನ್ನ ತಂಗಿ ಸಮ್ ಸೀಮಂತ ಆ್ಯಂಡ್ ನಿನ್ನ ಮಗಳ ಸೀಮಂತ, ಎಷ್ಟು ಖುಷಿ ಇದೆಯಪ್ಪ?
ಹ್ಞೂ ನನ್ನ ಮಗಳ ಸೀಮಂತಿಗೆ ಎಲ್ರಿಗಿನ್ನ ನನಗೆ ಖುಷಿ ಜಾಸ್ತಿ.
ಅದು ಖುಷಿ ಮುಗ್ತಿಲ್ಲ, ಅವಾಗಿಂದ ಕಾಣಿಸ್ತಾನಿಲ್ಲ.
ಹ್ಞೂ, ಓಡಾಡ್ತಾ ಇರೋದು ನಾನು ಈಗ ಅಡುಗೆ ಮನೆಯಿಂದ ಹಿಡಿದು ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ.
ಎಲ್ಲಿ ಓಡಾಡ್ತಿಲ್ಲ?
ಯಾರಿಗೆ ಬಂದವ್ರಿಗೆಲ್ಲ ಗೆಸ್ಟ್ ಗೆಸ್ಟ್ ಬಂದವ್ರನ್ನೆಲ್ಲ ಒಳಗಡೆ ಇನ್ವೈಟ್ ಮಾಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ.
ಓಡಾಡ್ತಿಲ್ಲ. ಓಕೆ, ಒಟ್ಟಲ್ಲಿ ನೀನು ಓಡಾಡ್ತಿದ್ಯಾ, ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ಯಾ.
ಹೌದು, ತುಂಬ ಓಡಾಡ್ತಾ ಇದ್ದೀನಿ. ನೀನೇ ಓಡಾಡ್ತಾ ಇಲ್ಲ.
ಸೊ ಓಕೆ, ಆಯಿತು.
ನೀನು ಬಂದು ಸುಮ್ಮ ಸುಮ್ಮನೆ ನಿಂತ್ಕೊಂಡು ಎಲ್ಲರೂ ಕೈ ಕೊಡ್ತಾ ಇದೀಯ. ನಾನು ಹಂಗೆಲ್ಲ ಇಲ್ಲ, ಎಲ್ಲರೂ ಕರ್ಕೊಂಡು ಹೋಗ್ತೀನಿ, ಊಟಕ್ಕೆ ಕೂರಿಸ್ತಾ ಇದ್ದೀನಿ, ಊಟ ಮಾಡಿದವ್ರಿಗೆಲ್ಲ ತಾಂಬೂಲ ಕೊಡಿಸ್ತಾ ಇದ್ದೀನಿ, ಅವ್ರನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀನಿ.
ಇಲ್ಲ, ಆ್ಯಕ್ಚುಲಿ ನಾ ಅದು ನೀ ಜಾಸ್ತಿ ಮಾಡ್ತಿದ್ಯಾ ಅಂತ ನಿನ್ನು ಅಪ್ಪ.
ಆ ಹೆವಿ ನಂದು. ಹ್ಞೂ, ಇಲ್ಲಿ ಹಿಂದೆಗಡೆ ಕಾಣ್ತದೆ ಕ್ಯಾಮ್ರಾಗೆ.
ಅಪ್ಪ, ಒಟ್ಟಾರೆ ನಿನಗೆ ಈ ಶುಭ ಸಮಾರಂಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀಯಾ? ನಿನಗೆ ಬಾಯ್ ಆಗಬೇಕಾ, ಬ ಗರ್ಲ್ ಆಗಬೇಕಾ?
ನನ್ನ ನನಗೆ ನನಗೆ ಎಲ್ಲರೂ ಯಾವುದು ಯಾವ್ದು ಮಗು ಆದರೂ ನಾನು ಖುಷಿ ಪಡ್ತೀನಿ, ಯಾವುದೇ ಮಗು ಆದರೂ ಖುಷಿ ಪಡ್ತೀನಿ.
ನಿನಗೆ ಯಾರು ಆಗಬೇಕು? ಓಕೆ, ಯಾವ ಮಗು ಆದರೂ ಖುಷಿ ಪಡ್ತೀಯಾ? ಸೊ ಬ್ಲೂ ತೊಗೊಂಡಿದ್ಯಾ ಈಗ. ಬ್ಲೂ ಅಂದರೆ ಫಾರ್ ಬಾಯ್, ಪಿಂಕ್ ಅಂದರೆ ಫಾರ್ ಗರ್ಲ್.
ಹ್ಞೂ,
ಸೊ ನೀನು ಬ್ಲೂ ಹಾಕೊಂಡಿದ್ರೆ ಸಿಂಬಾಲಿಕ್ ಆಗಿ ಏನೋ ಹೇಳ್ತಿದ್ಯಾ ಬಾಯ್ ಅಂತ.
ಏನಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ನನಗೆ ಖುಷಿ. ನನ್ನ ಮಗಳಿಗೆ ಯಾವುದೇ ಮಗು ಆದರೂ ಒಂದು ಖುಷಿ ಪಡ್ತೀನಿ.
ಖುಷಿ ಖುಷಿ ಪಡ್ತೀಯ.
ಹ್ಞೂ.
ಸೂಪರ್ ಪಾಪ, thank you so much. ಹೋಗಿ ಎಲ್ಲ ಸೆಲೆಬ್ರೇಟ್ ಮಾಡು, ಎಂಜಾಯ್ ಮಾಡು. ಓಕೆ, ಸೊ ನೋಡಿದ್ವಲ್ಲ. ಸೊ ಇನ್ನೊಂದಷ್ಟು ಜನ ಮಾತಾಡ್ಸೋಣ, ಇನ್ನೊಂದಷ್ಟು ಫಂಕ್ಷನ್ಗಳನ್ನು ಸೆಲೆಬ್ರೇಟ್ ಮಾಡೋಣ. ಬ್ಯುಸಿ ಆಗಿದ್ದೀನಿ, ಸ್ವಲ್ಪ ಫ್ರೀ ಟೈಮಲ್ಲಿ ಹಂಗೆ ಹಂಗೆ ಮಾತಾಡ್ಕೊಂಡು ಇರೋಣ. ಓಕೆ, ಬಾಯ್ ಫುಲ್ ತುಂಬಿಟ್ಟವನೆ. ಬಾಯ್ ಎಮ್ ಬಿ ಎ ಅಂದರೆ ನೋಡಿ, ಹುಟ್ಟೋಕ್ಕಿಂತ ಮುಂಚೆ ಎಮ್ ಬಿ ಎ ಮಾಡಿ ಎಲ್ ಬಿ ಎ ಮಾಡಿ ಅಂದ್ಕೊಂಡು ಮಕ್ಕಳನ್ನ ಪ್ರೇರೇಪಿಸೋದು ತುಂಬ ಕಷ್ಟ. ಆಮೇಲೆ ನೋಡಿಲ್ಲ, ನೈಂಟಿ ಪರ್ಸೆಂಟ್ ಜನ ಬಾಯ್ ಹಾಕಿದ್ದಾರೆ. ಅದ್ರಲ್ಲಿ ನಂದೊಂದು ಗರ್ಲ್ಸ್ ಸ್ವಲ್ಪ ಇಷ್ಟ ಹಾಕಿದರೆ ನೋಡೋಣ ಏನಾಗುತ್ತೆ ಬಾಯ ಗರ್ಲಾ ಅಂತ. ಎಂಟನ್ನ ಚೆರಿಶ್ ಮಾಡೋಂಥದ್ದು ಇವಾಗ ಅವರಿಬ್ಬರೇ ಬರೀತಿದ್ರೆ ಬಾಯ ಗರ್ಲಾ ಅಂತ. ಸೊ ಹರ್ಷಿ, ಏನು ಬರೀತೀಯಾ?
ಬಾಯ್
ಬಾಯ್. ಓಕೆ, ರಿತು ನೀ ಏನು ಬರೀತೀಯಾ?
ಬಾಯ್ ಬಾಯ್ ಬಾಯ್
ಇಬ್ರು ಬಾಯ್ ಬಾಯ್ ಅಂತ ಬರೀತಿದ್ರೆ ಬಾಯ್. ಓಕೆ, ಸೊ ಈಗ ಆಲ್ರೆಡಿ ಬಾಯ್ ತುಂಬೋಗ್ಬಿಟ್ಟಿದೆ, ಗರ್ಲ್ಸ್ ತುಂಬೋಗ್ಬಿಟ್ಟಿದೆ. ಸೊ ಯಾವ್ದಾಗುತ್ತೆ ಅಂತ ನೀವು ಈಗ ಬಾಯ್ ಬರ್ತೀರಿ ಬರೀ Harshu. What a moment, cherish ಮಾಡಬೇಕು ಇದನ್ನು. ಹರ್ಷಿತಾನೇ ಗೆಸ್ ಮಾಡಿ ಬರ್ತಿರಲ್ಲ, ನಾನು ಬರ್ದಿದ್ದು ಫಸ್ಟ್ ಅದೇ, ನಿಮಗೆ ಗೊತ್ತು. ಸೊ ಇವರು ಕೂಡ ಬರೀತಾರದು ಅದೇ ನೋಡಿ. ಬಾಯ್, ಒಂದು ನಿಮಿಷ, ಬಾಯ್ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿದೆಯಾ? ಓಕೆ ಓಕೆ <laughs> ಓಕೆ ಬಾಯ್. ಇಡಿ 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 ರಿತು, ಹೋಗಿ ಇಡಿ ಇಡಿ ಕೊಡಿ ಬರಿ.
ಬಾಯ್ ಅಂತ ಬರೆದು ಟು your mom ಅಂತ
Boy your mom, wow so sweet. ಅದು ವೈ ಕಾಣಿಸ್ಲಿಲ್ಲ, ಸ್ವಲ್ಪ ನೋಡ್ಕೊಂಡು ವೈ ಬರಿಬೇಕು ತಾನೆ. ವೈ ಯುವರ್, ಓಲಿ ಬಿಡು ಓಲಿ ಬಿಡು.
ಅಲ್ಲಿ ಕಾಣಿಸುತ್ತೆ, ನೀಟ್ ಕಣ್ ಕಾಣಿಸಲ್ಲ ಅಷ್ಟೇ.
ಸೂಪರ್, ಬಾಯ್ your mom ಅಂತ ಬರೀತೀವಿ. ವಾವ್, ಎಷ್ಟು ಅದು ನೋಡಿ, ಅದನ್ನು ಚೆರಿಶ್ ಮಾಡಬೇಕು. ಅವಳೇ ಅದನ್ನು ಬರೀತಿದ್ದಾಳೆ ಅಂದರೆ ಖುಷಿಯಾಗಿದೆ. ಹಾಕು. ವಾವ್, ಸೂಪರ್, ಸಖತ್ ಅದು. Congratulations both of you, congratulations.
Thank you.
ಅಮ್ಮ ಅವರೇ ಬರೋದು. ಅಜ್ಜಿ ಅಜ್ಜಿ ಬನ್ನಿ, ಅಜ್ಜಿ ಬಜ್ಜಿ. ದಮನ್ ಕ್ರೇಜಿ ಆ್ಯಕ್ಚುಲಿ ನಾನು thanks ಹೇಳಬೇಕು ದಮನ್ಗೆ. He help me a lot. Daman, ಹೇಗೆ ಅನಿಸ್ತಿದೆ?
ಎಲ್ಲ ಫುಲ್ಲು ಚೆನ್ನಾಗಿ ಅನಿಸ್ತಿದೆ.
How was the event?
Event ಎಲ್ಲ ಚೆನ್ನಾಗಿತ್ತು. ಅತ್ತೆ ಬೇಬಿ ಆಗ್ತಿದೆ ಅಂದರೆ ನಂಗೆ ಖುಷಿ ಆಗಲ್ವಾ?
ಹೌದು, ನಿನಗೇನಾಗಬೇಕು ವರ್ಷಲ್ಲಿ?
ನಂಗೆ ಏನಾದ್ರೇನು ಅಂದರೆ
ವರ್ಷಲ್ಲಿ ಏನಾಗಬೇಕು ಹೇಳಿ ಕರೆಕ್ಟಾಗಿ. ಚಿಕ್ಕಪ್ಪ ಇಲ್ಲ ದೊಡ್ಡಪ್ಪ, ಮಾಮ.
ಹಾಂ, ಮಾಮ ಮಾಮ ಆಗಬೇಕು.
ಓಕೆ, ಇವಾಗ ಮೋಸ್ಟ್ ಅವೇಟೆಡ್ ಪರ್ಸನ್ ಸೀಮಂತ ಮಾಡ್ಕೊತಿರೋ ನನ್ನ ತಂಗಿ ಹೇಳ್ತಾಳೆ, ಹೇಗನ್ನಿಸ್ತು ಸೀಮಂತ, ಹೇಗೆ ಖುಷಿ ಖುಷಿ ಆಗ್ತಿದೆಯಾ?
ಹ್ಮ್
ಈ ಮೊಮೆಂಟ್ ಹೆಂಗೆ ಚೆರಿಶ್ ಮಾಡ್ತೀಯಾ?
ಅಫ್ಕೋರ್ಸ್ ಈ ಮೂಮೆಂಟ್ ಫುಲ್ ಚೆರಿಶ್ ಮಾಡ್ತೇನೆ because it's like It's like
It's like ನೀನು ಹಿಂಗೆ ಇಂಗ್ಲೀಷ್ ಮಾತಾಡೋಲ್ಲ, ಕಮೆಂಟ್ ಹಾಕ್ತಾರೆ ಇಂಗ್ಲೀಷಲ್ಲೇ ಮಾತಾಡ್ತಾರೆ ನಿಮ್ಮ ತಂಗಿ.
ಅಲ್ಲ, ಲೈಫ್ ಲಾಂಗ್ ಚೆರಿಶ್ ಮಾಡೋ ಮೂಮೆಂಟ್ ಇದು.
ಕನ್ನಡದಲ್ಲಿ ಹೇಳು. ನನ್ನ ತಂಗಿ It's like ಬಿಟ್ಟು ಬೇರೆ ಏನು ಬರಲ್ಲ, ಪ್ಲೀಸ್ thank you.
ಬಾ ಬಾ ಬಾ, ಇಲ್ಲಿ ಇಲ್ಲಿ ಈ ಈ ಮೂಮೆಂಟ್ ಜೊತೆ ಸೆಲೆಬ್ರೇಟ್ ಅಂದ್ರೆ ಒಬ್ಳೇ ಅಲ್ಲ, ಅದು ಇಬ್ರು ಸೇರಿ ಮಾಡ್ಬೇಕಾಗಿರೋದು.
Ritu Ritu ಹಾಂ ರಿತು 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 ಬಾ, ಆ ಮೊಮೆಂಟ್ ಏನೋ ಮಾ ಹೇಳು, ಚೆನ್ನಾಗಿರುತ್ತೆ.
ಬಾಯ್ಲಿ ಬಾಯ್.
ಈಗ ನೀನು ಒಂದು ಮೊಮೆಂಟ್ ಕ್ರಿಯೇಟ್ ಮಾಡ್ಕೋಬೋದಲ್ವ, ಬಾ, ಏನಾಗಲ್ಲ, ಬಾ ಬಾ ಬಾ. ಹಾಂ
ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ಹಾಂ
ಆಮೇಲೆ ಇದು ಲೈಫ್ ಟೈಮ್ ಚೆರಿಶ್ ಮಾಡೋ ಮೂಮೆಂಟ್ ಇದು.
ಹಾಂ
ಸೊ ಅದಕ್ಕೆ ನಾನು ಏನು ಹೇಳಬೇಕು ಅಂತ, there is like speechless, ನಂಗೆ ವರ್ಡ್ಸೇ ಇಲ್ಲ ಏನು ಹೇಳಬೇಕು ಅಂತ, ಅಷ್ಟು ಖುಷಿ ಆಗ್ತಿದೆ.
ಓಕೆ ಓಕೆ ಹ್ಞೂ
Thank you so much and thank you.
So ಒಂದು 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 ವರ್ಡಲ್ಲಿ ಹಸ್ಬೆಂಡ್ ಬಗ್ಗೆ ಹೇಳ್ಬೇಕಂದ್ರೆ ಏನು ಹೇಳ್ತೀಯ ಒಂದು ವರ್ಡಲ್ಲಿ?
ಹಾಂ, ಒಂದು ವರ್ಡ್ ಇಲ್ಲ, ಒಂದು ವರ್ಡಲ್ಲಿ ಹೇಳಬೇಕು ಅಂತ ಅಂದರೆ is everything.
ಹ್ಞೂ Is everything. And ಇವಾಗ ಮಗು ಬಾಯ್ ಆರ್ ಗರ್ಲ್ ಅಂತ ನೀನು ಬಾಯ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ, ಅವರು ಬಾಯ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆಯಿಂದನೂ ಬಾಯ್ ಅಂತಲೇ ಐತೆ, ಈಗ ಈಗ ರೀಸೆಂಟಾಗಿ ಬಾಯ್ ಅಂತ ಅನ್ಕೊಂಡಿದ್ರು? ಹಾಂ ಓಕೆ,
ಆ್ಯಕ್ಚುಲಿ ನನಗೆ ಮಾವ ಇಲ್ಲ, ಸೊ ನನಗೆ I wanted to replace. So ನನಗೆ ನನ್ನ ಹೊಟ್ಟೆಲಿ ಬರಬೇಕು, ನನಗೆ ನಮ್ಮ ಮಾವನೇ ಬರಬೇಕು ಅಂತ.
so sweet. ಓಕೆ, ಅದಕ್ಕೋಸ್ಕರ
ಇನ್ ಕೇಸ್ ಗರ್ಲ್ ಆದ್ರೂ I'll be most happy. I ಅದೂ ಆ ವೈಬೇ ಇರುತ್ತೆ ನನಗೆ, ಆ ಥರನೇ ಟ್ರೀಟ್ ಮಾಡ್ತೀನಿ.
ಓಕೆ ಓಕೆ.
ಸೊ ಅದಕ್ಕೆ
ಸೊ ಇವಾಗ ರಿತುನ್ ಕೇಳ, ರಿತು ನಿಂಗೆ ಹೆಂಗೆ ಅನಿಸ್ತಿದೆ ಈ ಈ ಮೊಮೆಂಟ್?
ಏನಕ್ಕೆ
ಈ ಮೊಮೆಂಟ್ ಹೆಂಗೆ ಅನಿಸ್ತಿದೆ ಹೇಳುತ್ತೀರಾ? ಈ ಮೊಮೆಂಟ್ ಹೆಂಗೆ ಅನಿಸ್ತಿದೆ?
ಮೂಮೆಂಟ್ ಏನು ಖುಷಿ ಆಗ್ತದೆ, ಸೆಲೆಬ್ರೇಷನ್ ಮಾಡ್ತಾ ಇದೀವಿ.
ಹೌದು, ಓಕೆ. ಹಾಂ,
ಸೊ ನಮ್ಮ ಫ್ಯಾಮಿಲಿಗೆ ಇನ್ನೊಂದು ಹೊಸ ಮೆಂಬರ್ ಆ್ಯಡ್ ಆಗ್ತಾ ಇದ್ದಾರೆ ಅಂತ.
ಹೌದೌದು. ನನಗೆ ಏನಾಗ್ಬೇಕು ಹೇಳಿ?
ಹೌದು, ನೀನು
ಹಾ,
ನನಗೇನಾಗಬೇಕು ಪಾಪು?
ಮಾಮ ಆಗ್ಬೇಕು ನೀನು.
ಎಸ್, ಅದನ್ನು ಯೋಚನೆ ಮಾಡ್ತಿಲ್ಲ, ಅದು ಹೇಳ್ತೀಯ ಹೇಳ್ತೀಯ ಅಂತ ಕಾಯ್ತೀವಿ.
ಏನು ಮಾಮ?
ಸೊ ಮಾಮ ಆಗಬೇಕು. ಸೊ ಮಾಮ ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಿಮಗೆ ಯಾವ ಥರ ಖುಷಿಯಾಗಿದೆ ಈ ಮೊಮೆಂಟು? ನೀವು ಅನ್ಕೊಂಡಿದ್ದು ಪ್ಲ್ಯಾನ್ ಮಾಡ್ದಂಗೆಲ್ಲ ಬಂದಿದೆಯಾ? ಎಲ್ಲ
ಓ ಫುಲ್
ಹ್ಞೂ
ಪ್ಲ್ಯಾನ್ ಮಾಡ್ದಂಗೆಲ್ಲ ಚೆನ್ನಾಗಿ ಎಲ್ಲ ಬಂದಿದೆ.
ನಾವು ಅನ್ಕೊಂಡಂಗೆ ಪ್ಲಾನ್ ಮಾಡ್ಕೊಂಡಂಗೆ ಎಲ್ಲ ಬಂದಿದೆ.
ಸೊ ಎಲ್ಲ ಚೆನ್ನಾಗಾಗಿದೆ.
ಹ್ಞೂ
ಸೊ ಈಗ ನೆಕ್ಸ್ಟು ಇವಾಗ ಬಾಯ್ ಆಗಿದ ತಕ್ಷಣ ಏನು ಹೆಸರು ಇಡಬೇಕು ಅಂದ್ಕೊಂಡಿರ್ತೀರ? ಏನೋ ಪ್ಲ್ಯಾನ್ಸು ಹೆಸರೇನು ಇಡಬೇಕು?
ನಾನು ಹೇಳ್ತೀನಿ, ಅವ್ರಿಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ನ ಯೂಶಲಿ ನಾನು ಮದುವೆಯಿಂದ ನಮ್ಮದು ರಿತೇಶ್ನ ರಿಹಾ, ಹರ್ಷಿತಾನ ಆ ಸೊ ರಿಹಾ ಅಂತ ಇಟ್ಕೊಂಡಿದ್ದೆ.
ಹಾಂ ಹಾಂ ಓಕೆ. ಹಾಂ, ರಿಹಾ. ಹಾಂ ಹಾಂ, ರಿಹಾ ಇಡೋಣ. ಈಗ ಹುಡುಗಿ ಆದರೆ ರಿಹಾ, ಹುಡುಗ ಆದರೆ ರಿಹಾತ್, ರಿಹಾ ರಿಹಾನಾ?
ಸೊ ಹುಡುಗಿ ಆದರೆ ರಿಹಾ, ಹುಡುಗ ಆದರೆ ರಿಹಾನ್,
ಓಕೆ, ರಿಹಾ.
ರಿಹಾನ್ ಅಂತ.
ವಾವ್, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರ ಈಗ? ಈಗ ವಿರಾಟ್ ಕೊಹ್ಲಿ, ಅನುಷ್ಕಾ, ವಿರುಷ್ಕಾ ಹಂಗೆ ನಿಮ್ಮದು.
ಹಾಂ,
ವಾವ್, ಸೂಪರ್. ವಿಹಾನ್ ಅಂತಾನೆ ಆಗಲಿ, ಒಳ್ಳೇದಾಗಲಿ, ಟ್ರೆಂಡ್ ಆಗಲಿ.
ಟ್ರೆಂಡಿಂಗ್ ಟ್ರೆಂಡಿಂಗ್ ನೇಮ್ಸ್.
ಆ್ಯಕ್ಚುಲಿ ನೀವೇನು ಏನು
ಬಟ್ ಅವನ್ನ ಕೇಳಿದ ಅವ್ರದ್ದೇನು ಪ್ಲಾನೇ ಇಲ್ಲ,
ಏ
ಅನ್ಕೊಂಡಿದ್ದು ಹೇಳಿ
ಅವ್ರದ್ದು
ಇಲ್ಲ ಅಷ್ಟೇ.
ಹೇಳಿ ಹೇಳಿ, ಏನಾಗಲಿ ಹೇಳ, ಏನು ಪ್ಲ್ಯಾನ್ ಇಲ್ಲ, ಸುಮ್ಮನೆ ಕೇಳಿದಾಗಾಯ್ತು.
ಅವ್ರದ್ದೇನು ಪ್ಲಾನೇ ಇಲ್ಲ, ಏನೂ ಇಲ್ಲ ಅವ್ರದ್ದು.
ಸೊ thank you. Okay, ಇವಾಗ ಹೋಗಿ ಊಟಕ್ಕೆ ನಾವು ಜಾಸ್ತಿ ಡಿಸ್ಟರ್ಬ್ ಮಾಡಲ್ಲ. Go ahead for lunch. So ನೋಡಿದ್ರಲ್ಲ ಹೇಗಿತ್ತು ಅಂತ. ಸೊ ಹಾಗೆ ಊಟದ ಪ್ರಿಪ್ರೇಷನ್ಸ್ ಹೆಂಗೆ ನಡೀತಿದೆ ಅಂತಲೂ ತೋರಿಸ್ತೀನಿ, ಬನ್ನಿ. ತೆಗಿಯೋರ್ದು ಜಾಸ್ತಿ ತೆಗಿಯೋಕ್ಕಾಗಲ್ಲ, ಎಂಬ್ಯಾರೇಸಿಂಗ್ ಆಗಿಬಿಡ್ತಾರೆ. ಸೊ ತುಂಬ ಪಂಕ್ತಿ ರಶ್ ಇತ್ತು. ಸೊ ಊಟದ ಪಂಕ್ತಿ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಫೋಟೋ ಶೂಟ್ ನಡೀತಿದೆ. ಊಟ ಮಾಡಬೇಕು. ಈ ನನ್ನ ಮಗ ಈಗಲೇ ಮುಂಚೆನೆ ಊಟ ಮಾಡ್ತಿದ್ದಾರೆ. ಎಷ್ಟು ಲೇಟಾಗಿ ತಿನ್ಬೇಕು ಆ್ಯಕ್ಚುಲಿ, ಇವರೇ ಮುಂಚೆ ಊಟ ಮಾಡ್ತಿದ್ದಾರೆ. ಇದೊಂದು ನಿಂಗೊಂದು ಮಗ, ಏ ಇಲ್ಲಿ ತಿನ್ನ ತೊಳಿ, ನಿಮ್ಗೊಂದು ಇಲ್ಲಿ ತೊಳಿ.
ತುಂಬಾ ಇದೆಯಾ?
ಓಕೆ ಬನ್ನಿ.
ನಿಮ್ಗೆ ನಿಮ್ಗೆ ಬೇಕು ಅಂತ.
ನನಗೊತ್ತು ಅಲ್ಲಿ. ಓಕೆ,
ಧನು ಲೇಟಾಗಿ ಬಂದರು ಲೇಟೆಸ್ಟಾಗಿ ಬರ್ತೀವಿ ಅಂತ ಲೇಟ್ ಆದ್ರೂ ಖುಷಿ ಖುಷಿಯಾಗಿ ಬಂದು ಆ್ಯಕ್ಚುಲಿ ಫಂಕ್ಷನಲ್ಲಿ ಲವ್ಲವಿಕೆಯಿಂದ ಇದ್ದಿದ್ದೆ ನಮ್ಮ ಹುಡುಗ.
ಊಟ ಕ್ರೇಜಿಯಾಗಿ ರೆಡಿ ಇದೆ, ನೋಡ್ಬೋದು. ಸಖತ್ ಡಿಶ್, ಯುನೀಕ್ ಡಿಶಸ್ಗಳಿದೆ, ಸಖತ್ತಿದೆ ಫುಡ್ಡು. ನಾನಂತೂ ವೈಟಿಂಗ್ ತಿನ್ನೋದಕ್ಕೆ.
ಅಟ್ ಲಾಸ್ಟ್ ನಾನು ಊಟ ಮಾಡಿ ಅವರು ಊಟ ಮಾಡೋದನ್ನು ವೀಡಿಯೋ ಮಾಡಿ ಆ ಮೂಮೆಂಟ್ನ ಚೆರಿಷ್ ಮಾಡೋದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇಂಥ ಮೂಮೆಂಟ್ಸ್ ಮತ್ತೆ ಬರೋದಿಲ್ಲ.
ಹಾಂ, ಚೆನ್ನಾಗಿ ಕಾಣಿಸ್ತಿದೆ ಹರ್ಷ. ಸೊ ನೋಡ್ಬೋದು, ಎಲ್ಲ ಐಟಮ್ಗಳನ್ನ ತಗೊಂಡಿದ್ದಾರೆ ಆಲ್ರೆಡಿ. ಅದೇನು ಕಡ ಕಟ್ಟೋದು? ಮಡ್ಲಕ್ಕಿ, ಮಡ್ಲಕ್ಕಿನಾ? ಮಡ್ದಕ್ಕಿ, ಹಾಂ, ಕಡಲೆಪಪ್ಪು ಅಂತೆ. ಸೊ ಎಲ್ಲ ಶಾಸ್ತ್ರಕ್ಕೆ ಕೊಡಬೇಕಂತೆ. ಧವನ್ ಬಾ, ಮಧ್ಯ ಬಾ, ಡಿಸ್ಟರ್ಬ್ ಮಾಡು. ನಾನೇನೋ ಇಲ್ಲಿ ಕಳಿಸ್ತಾ ಇದ್ದೀನಿ, ದೇಪ್ತಿದ್ದಾನೆ ಧವನ್ನು. ಸೊ ಇವಾಗ ಈಗ ಮಡ್ಲಕ್ಕಿ ಎಲ್ಲ ಕೊಟ್ಟು ಅದನ್ನು ಕಟ್ಟಿ ಅವಳನ್ನ ಬಿ ಅವಳನ್ನ ಮನೆ ಕಳಿಸೋ ಸಮಯ. ನಿಜವಾಗ್ಲೂ ಖುಷಿ ಆಯಿತು ನಮ್ಮ ಧನು ಬಂದಿದ್ದಕ್ಕೆ. ಸೊ ಅವನು ಹೊರಡೋ ಅಂಥ ಸಮಯ. ಧನು ಒಂದು ನಿಜವಾಗ್ಲೂ ಫ್ಯಾಮಿಲಿ ಮ್ಯಾನ್ ಆಗಿರೋದಕ್ಕೆ ನಾನು ಧನುನ್ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಆ್ಯಟಿಟ್ಯೂಡ್ ಇಲ್ಲ, ಹಂಬಲ್, ಸಿಂಪಲ್, ಅದು ಒಂದು ಖುಷಿ ವಿಚಾರ ಆಗುತ್ತೆ. ಬಾ ಹೇಳಿ ಹೋಗ್ತಿದ್ದಾನೆ, ಖುಷಿ ವಿಚಾರ. ಕಾಲೆಲ್ಲ ಮುಗಿತಿದ್ದಾನೆ. ನಾನು ಆ್ಯಕ್ಟಿಂಗ್ ಮಾಡಿದ್ರೆ ನನಗೂ ಡಬಲ್ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ. ಒಂದು ಪರ್ಸನ್ ಈ ರೇಂಜಿಗೆ ಆ್ಯಕ್ಟಿಂಗ್ ಮಾಡೋದು ಇವನೇ ನೋಡಿ ಕಲಿಬೇಕು. ಏಯ್, ಚೆನ್ನಾಗಿ ಆ್ಯಕ್ಟ್ ಮಾಡಿದೆ, ಕಾಲು ಮುಗ್ದಿದ್ದ ಚೆನ್ನಾಗಿತ್ತು. ಈಗ ಅವಳು ಎಮೋಷ್ನಲ್ ಆಗ್ತಾಳ ಇಲ್ವಾ ಗೊತ್ತಿಲ್ಲ. ಅವಳು ಮೊಕ್ಕದಲ್ಲಿ ಅದು ಎಮೋಷ್ನಲ್ನೆಸ್ ಕಾಣಿಸ್ತಿದೆ ನೋಡಿ. ಸೊ ಎಲ್ಲರೂ ಬಾಯ್ ಬಾಯ್ ಹೇಳ್ತಾಳೆ. ಎಷ್ಟು ಮಂತ್ಸ್ ಇರಲ್ಲ, ಎಷ್ಟು ಮಂತ್ಸ್ ಇರೋ ಮನೆಗೆ ಹೋಗಲ್ಲ? ಒನ್ ಇಯರ್ ಬರಂಗಿಲ್ಲ. ಮಜಾ ಮಾಡ್ತಾಳೆ, ಯಾಕಂದ್ರೆ ನಾನು ಇದೀನಲ್ಲ, ಸೊ ಅದಕ್ಕೋಸ್ಕರ ಅವಳು ಮಜಾ ಮಾಡೇ ಮಾಡ್ತಾಳೆ. ಸೊ ಅಲ್ಲಿ ನೋಡಿ ಹಿಂದೆಗಡೆ. ಸೊ ನನ್ನ ಜೊತೆ ನನ್ನ ಕಸಿನ್ ಇದ್ದಾಳೆ. ಹಾಯ್ ಭೂಮಿ, ಹಾಯ್ ಹೇಳು. ಹೊಡಿ ಹೈ ಫೈ ಅಷ್ಟೇ, ಅದ್ರ ಮೇಲೆ ನಾನು ಜಾಸ್ತಿ ಮಾತಾಡ್ಸಲ್ಲ. ಅಣ್ಣ ಬರಂಗಿಲ್ಲ ಅಂತೆ. ಹಾಂ, ನಾನು ಅಣ್ಣನೇ ತಾನೆ, ಏನು ಮಾತಾಡ್ತಾ ಸಿಲ್ಲಿ ಸಿಲ್ಲಿಯಾಗಿ. Show bye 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 Harshu, love you. ನಾನು ಮತ್ತೆ ಬರ್ತೀನಿ ಬಿಡು ಮನೆ ಹತ್ರ, ಈಗ ಬರಂಗಿಲ್ಲ ಶಾಸ್ತ್ರ ಪ್ರಕಾರ. ಬಾಯ್ ಬಾಯ್, ಓಡು ಓಡು.
ನಾನು ನನ್ನ ಮಗು, ಪಪ್ಪ ಮಮ್ಮಿ.
ಹಾಂ ಹಾಂ, ಬರಂಗಿಲ್ಲ, but I miss you, love you so much.
ಬಾ ಬಾ ಮನೆಗ್ ಬಾ ಇವಾಗ ಫಸ್ಟ್.
ಮನೆಗೆ ಈಗ ಬರಂಗಿಲ್ಲ.
ಇವಾಗ ಬರಂಗಿಲ್ಲ ನನ್ನ ಜೊತೆ ಅಷ್ಟೇ, ಬಟ್ ಆಮೇಲೆ ಸಪಟ ಕಾರಲ್ಲಿ ಬರ್ಬೋದು. ಓ ಇನ್ನೆಲ್ಲ ಹೋಗ್ತೀನಿ, ನಮ್ಮನೆಗೆ ಬರ್ತೀನಿ, ಮುಚ್ಕೊ ಬಾ.
ಓಕೆ ಶೂರ್, ಸಾಯಂಕಾಲ ಬರಲಾ? Okay okay, thank you. So ಹೋಗಿ ಬರಲಿ ಖುಷಿಯಾಗಿ. ಬಟ್ ನಮ್ಮ ಮನೆಗೆ ಆಫ್ಟರ್ ಅ ಲಾಂಗ್ ಟೈಮ್ ಮತ್ತೆ ಬರ್ತಿದ್ದಾಳೆ. ಸೊ it's like ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಾಂ ready ready okay ready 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 ready.
ನಾನು ಆಮೇಲೆ ಎಂಟ್ರಿ ತಗೋತೇನೆ.
So ಸೀಮಂತೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತು. ಆ್ಯಂಡ್ ಊಟ ಕೂಡ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು, ಊಟ ಕೂಡ ಮಾಡಿದೆ. ಸೊ ಇನ್ನೇನು ಹೋಗುವಂಥ ಸಮಯ. ಸೊ ಹೋಗೋ ಧನು ಸ್ಕ್ರಿಪ್ಟ್ ಮಾಡುವಾಗ ಪ್ಲೀಸ್, ಸ್ಕ್ರಿಪ್ಟಿಗೆ ಆದ್ರೂ ಕರೆಕ್ಟಾಗಿ ಮಾಡು.
ಮ್ಯೂಸಿಕ್ ನೀನು ಹಾಕೋದಿಲ್ಲಲ್ಲ, ನಾನೇ ಹಾಕ್ತೇನೆ.
ಹಾಕ್ತೀನಿ, ಹಂಗೆ ಹಂಗಾಗ್ತೀನಿ ಹಂಗಾಗ್ತೀನಿ ನಾನು. ಓಕೆ, ನಾನು ಹಂಗೆ ಮ್ಯೂಸಿಕ್ ಹಾಕ್ತೀನಿ ಅಂತ ಹಂಗೆ ಟ್ರೈ ಮಾಡೋಣ.
ಓಕೆ
ಓಕೆ ರೆಡಿ. ನೀನು ನಾನು ನೀಟಾಗಿ ನಾನು ಯಾವ ಗ್ಯಾಪ್ ಕೊಡ್ತೀನಿ ಅವಾಗ ಬಂದ್ಬಿಡು.
Okay okay.
Ready three. So ನಾನು ಚೆನ್ನಾಗಿ ಊಟ ಎಲ್ಲ ಮಾಡಿದ್ವಿ. ಆ್ಯಂಡ್ ನಿಜವಾಗ್ಲೂ ಸೀಮಂತ ಫಂಕ್ಷನ್ ಸಿಕ್ಕಾಪಟ್ಟೆ ಸಕ್ಕತ್ತ ನಡೀತು. ನಿನ್ನ ಮುಗಿತಾ ಬಂತು ಸೀಮಂತ ಫಂಕ್ಷನು ಎಂಡ್ ಆಗ್ತಿದೆ. ಸೊ ಈ ವಿಡಿಯೋ ಕೂಡ ನಾವು ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲ ಎಷ್ಟು ಸತಿ ಹೇಳೋ, ಬೇಗ ಬಾರೋ, ನಾನು ಗ್ಯಾಪ್ ಕೊಟ್ಟ ಕಟ್ಟಕ್ಕಂತ ಓದ್ಬಿಡು.
ನೀನೇನ್ರಿ ನಾವು ಮಗನೇ ಮಗನೇ ನೀನೇನು ನಂಗೆ ಬಿಲ್ಡಪ್ ಕೊಡ್ತೀಯ, ಅದಕ್ಕೆ ಬರೋದು.
ಹೌದಾ ಧನು ಅಂತ ಹೇಳ್ಬೇಕಾ, ಬಿಲ್ಡಪ್ ಹೇಳ್ಬೇಕಾ? ಓಕೆ ಹೇಳ್ತೀನಿ, ready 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 ready. So actually ಹೇಳಬೇಕು ಅಂತಂದ್ರೆ ನನ್ನ ವ್ಲಾಗ್ ಇದು ಮಗ, ನಾನು ನಿನ್ ಬಗ್ಗೆ ಬಿಲ್ಡಪ್ ಕೊಡ್ತೀನಿ ಅನ್ನಲ್ಲ, ಇವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಇವಾಗ.
ನೀನ್ ಬಿಲ್ಡಪ್ ಕೊಡಲ್ಲ ಅಂದೆ, ಅದಕ್ಕೆ ಬಂದೆ.
ರೆಡಿ ರೆಡಿ ರೆಡಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ವ್ಲಾಗು ಎಂಡ್ ಮಾಡಲ್ಲ ಅಷ್ಟು ಈಸಿಯಾಗಿ. ಯಾಕಂದರೆ ನೀವೆಲ್ಲರೂ ಇಷ್ಟಪಟ್ಟಿದ್ದೊಂದು ಪರ್ಸನ್ನ ನಾನು ಕರೆದೇ ಕರೆದಿರ್ತೀನಿ. ಆಬ್ವಿಯಸ್ಲಿ ನನಗೂ ಆ ವ್ಯಕ್ತಿ ಸಿಕ್ಕಾಪಟ್ಟೆ ಇಷ್ಟ. ನನ್ನದದ ನಮ್ಮ ನಿಮ್ಮೆಲ್ಲರ ದೋಸ್ತ ಧನು ಆಚಾ ಸಿಂಹ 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 ಧನು, ಸಿಕ್ಕಾಪಟ್ಟೆ ಖುಷಿ ಆಯಿತು ನನ್ನ ತಂಗಿ ಸೀಮಂತಕ್ಕೆ ಬಂದಿದೆ.
ಎಲ್ಲಿಯೋ
ಯಾಕೆಂದರೆ ಇವಾಗ ಈಗ ನೀನು ಬಿಗ್ ಬಾಸ್ ಹೋಗಿನ ಮುಂಚೆನೂ ನೀನು ಆ್ಯಟಿಟ್ಯೂಡ್ ತೋರಿಸ್ತಿದ್ದೆ, ಈಗಲೂ ಆ್ಯಟಿಟ್ಯೂಡ್ ತೋರಿಸ್ತಿದ್ಯಾ, ಅದು ಬೇರೆ ವಿಚಾರ. ಬಟ್ ನನ್ನ ಜೊತೆ ಅದೇ ಗೆಳೆತನ, ಅದೇ ಪ್ರೀತಿ. ಹೆಂಗೆ ಅನ್ಸುತ್ತೆ ಮಗ, ನಮ್ಮ ನಮ್ಮ ಸೀಮಂತಕ್ಕೆ ಕರೆದಿದ ತಕ್ಷಣ ಬಂದಿದ್ಯಾ, ಅದಕ್ಕೆ ನಿನ್ಗೆ ಎಷ್ಟು ಖುಷಿ ಇದೆ?
ಏಯ್ ಫ್ಯಾಮಿಲಿ ಸಮೇತ ಬರಬೇಕು ಅಂತ ಹೇಳಿದ್ಯಲ್ಲ, ಅವಾಗ ಅದು ಕೂಡ ಅವ್ರು ಆಸೆ ಪಟ್ಟಿದ್ರು ಅಂತ ಹೇಳಿದ್ದೆ.
ಹಾಂ
ತಂಗಿ ಕೂಡ ಹೇಳಿದ್ರು, ನಿಮ್ಮ ಮಿಸ್ಸಸ್, ಹಾಂ ನಿಮ್ಮ ಮಿಸ್ಸಸ್ಸು ಮತ್ತು ಮಗು ಜೊತೆ ಬರ್ಲಿಕ್ಕೆ ಹೇಳಿದ್ದಾರೆ ಬಾ ಅಂತ ಅಂದರೆ, ಒಂದು ಅದಕ್ಕೇನಂತಾರೆ ಬಯಕೆ, ಅವರ ಬಯಕೆನ ಈಡೇರಿಸ್ಬೇಕಲ್ಲ, ಹಾಗಾಗಿ ನಾವು ಬಂದದ್ದು.
ಹೌದೌದು ಹೌದೌದು. ಆ್ಯಕ್ಚುಲಿ ಅವ್ರಾಗ ಅವರೇ ಪರ್ಸ್ನಲಿ ಹೇಳಿದರು, ಧನುನ್ ಕರಿ, ಧನು ಅವ್ರ ಫ್ಯಾಮಿಲಿನ ಕರಿ ಅಂತ. ಹ್ಞೂ ಹೌದು. ಹ್ಞೂ ಹಾಂ ಹಾಂ ಅದೇ ಹೇಗಿತ್ತು ಎಲ್ಲ ಸೆಲೆಬ್ರೇಷನ್ನು?
ಚೆನ್ನಾಗಿತ್ತು ಇದು.
ಹಾಂ
ಇಷ್ಟು ಗ್ರ್ಯಾಂಡಾಗಿ ಸೀಮಂತ ನಡೀತಿರೋದು ನಾನು ಸೀಮಂತ ಫಸ್ಟ್ ಟೈಮ್ ನೋಡ್ತಿರೋದು, ಇಷ್ಟು ಗ್ರ್ಯಾಂಡ್ ಆಗಿರೋ ಸೆಲೆಬ್ರೇಷನ್.
ಏ ಹ್ಞೂ ಇಲ್ಲ
ತುಂಬ ಚೆನ್ನಾಗಿತ್ತು. ಮತ್ತು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಅದು ಖುಷಿ ಆಯಿತು.
ಹೌದಾ?
ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿದ್ರು.
ಆ್ಯಕ್ಚುಲಿ
ಆಮೇಲೆ ಊಟದ ವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ತುಂಬ ಎಂಜಾಯ್ ಮಾಡಿದೆ ಊಟ ಮಾಡ್ತಾ.
ಸೊ ಒಟ್ಟಾರೆ ಊಟ ಎಂಜಾಯ್ ಮಾಡಿದೆ, ಫ್ಯಾಮ್ಲಿನ ಕರ್ಕೊಂಬಂದಿದ್ದೆ, ಮಗುನ ನಾನು ನೋಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದರೆ ಸಿಕ್ಕಾಪಟ್ಟೆ ಮನ್ಸಾಗ್ಬಿಟ್ಟಿತ್ತು. ಒಟ್ಟಾರೆ ಈಗ ನನ್ನ ತಂಗಿ ಸೀಮಂತಕ್ಕೆ ಬಂದಿದ್ಯಾ, ನನ್ನ ಸೀಮಂತಕ್ಕೆ ಬಂದಿದ್ಯಾ?
ನಿಂದು ಯಾವುದು ಸೀಮಂತ?
ಸುಮ್ಮನೆ ಓಕೆ, ಒಟ್ಟಾರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಮಗ ನೀನು ಬಂದಿದ್ದು. ಆ್ಯಂಡ್ ನನ್ನ ಬ್ಲಾಗಲ್ಲಿ ನೀನು ಕಾಣಿಸ್ಕೊಂಡಿದ್ದು.
ನಿಂದು ಯಾವಾಗ ಮದುವೆ?
ನಂದು ಯಾವಾಗ ಮದುವೆ ಗೆಸ್ ಮಾಡಿ ಮಗ, ನನ್ನ ಮದುವೆ ಯಾವಾಗ?
ಡಿಸೆಂಬರ್.
ಏ ಇಲ್ಲ ಮಗ, ಸುಮ್ಮನೆ
ಡಿಸೆಂಬರ್ ಅಲ್ಲಿ ಮದುವೆ ಆಗ್ತಿದ್ದಾನೆ, ಎಕ್ಸ್ಕ್ಲೂಸಿವ್ ಸುದ್ದಿ.
ಸುಮ್ ಕೂತ್ಕೊಳ್ಳೋ, ಅದನ್ನೇ ಹಾಕ್ಬಿಡ್ತಾರಲ್ಲ ಡಿಸೆಂಬರಲ್ಲಿ ಬಂದು. ಇಲ್ಲ ಏನಿಲ್ಲ, ಇಲ್ಲ ಏನು ಹೇಳಲಿಲ್ಲ, ಹೇಳ್ತೀನಿ ಯಾವಾಗ ಮದುವೆ ಆಗ್ತೀನಿ. ಬಟ್ ಖಂಡಿತ
ಹುಡುಗಿನ ತೋರ್ಸೋಣ ಬಾ.
ಯಾರು ಇಲ್ಲ ಕಣಲೋ, ಸುಮ್ಮನೆ ಇಲ್ದಿರೋದೆಲ್ಲ ಹಾಕ್ಬೇಡ. ಒಂದಿಬ್ರು ಮೂರು ಜನ ಹುಡುಗಿ ಚೆನ್ನಾಗಿ ಬಂದಿದ್ರು, ಅವ್ರನ್ನ
ಯಾವುದೋ ಒಂದು ರಿಲೇಟಿವ್ ಫೋಟೋ ತೆಗೆದು ಯಾವ್ದೋ ಝೂಮ್ ಮಾಡಿ ತೋರಿಸಿದ್ಯಲ್ಲ, ಇದೆ.
ಫಿಟ್ಟಿಂಗ್ ಹಾಕೊಡ್ತಾವ್ರೆ. ಈ ವ್ಲಾಗ್ ನೋಡಿ ಫಿಟ್ಟಿಂಗ್ ಮಾಡಿಸ್ಬೇಕಂತ ಮಚ್ಚ ಆ ಥರ ಎಲ್ಲ ಏನಿಲ್ಲ.
ಹ್ಮ್
ಬಟ್ ಖಂಡಿತವಲ್ಲೂ ಯಾವ್ದಾದ್ರು ಹುಡುಗಿ ನಾನು ಇಷ್ಟಪಟ್ಟರೆ ನಿನಗೆ ಫಸ್ಟೇ ತೋರಿಸ್ತೀನಿ, ನಿನಗೆ ಫಸ್ಟ್ ತೋರಿಸೋದು. ಆ್ಯಂಡ್ ಖಂಡಿತವಲ್ಲೂ ನೆಕ್ಸ್ಟ್ ಮದುವೆನೇ ಆಗೋದು.
ಹ್ಮ್
ಮಚ್ಚ ನೀನೇ ಇಷ್ಟು ಬೇಗ ಮದುವೆ ಆಗಿದೆಯಾ?
ಅದು ಮದುವೆ ಆದಾಗ ನಾನು ಕೇಳ್ತೀನಿ, ಯಾವ್ದು ಇದು, ಅದ ಇದ ಅಂತ ಕನ್ಫ್ಯೂಷನ್ ಆಗ್ಬೇಕು. ಅಷ್ಟು ಹುಡುಗಿಯನ್ನು ತೋರಿಸಿದ್ಯಲ್ಲ.
ಹಂಗೆ ಮಾಡ್ಬೇಡ ಮಚ್ಚ.
ಹಾಗೆ ಬೇಡ ಬೇಡ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ thanks for coming ಗೆಳೆಯ, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ actually. Thank you, thank you so much for coming ಚಿನ್ನ, thank you.
Thank you thank you so much. ನನ್ನ ಮಗಳಿಗೂ ಬಂದು ನನ್ನ ಹೆಂಡತಿ ವೈಫ್ ಎಲ್ರಿಗೂ ತುಂಬ ಖುಷಿ ಆಯಿತು.
ಹ್ಞೂ
ಮತ್ತು ನಿಮ್ಮ ಫ್ಯಾಮಿಲಿ ಅಂತ ನಮಗೆ ತಂದೆಯವ್ರ ಹತ್ರ ಎಲ್ಲ ಮಾತಾಡ್ಸಿದ್ದೆ, ಈಗ ಎಲ್ಲರ ಜೊತೆ ಮಾತಾಡ್ಸಾಗ ನಮ್ಮ ಫ್ಯಾಮಿಲಿ ನೋಡ್ದಂಗೆ ಆಯ್ತು.
ಹ್ಞೂ ಖುಷಿ ಆಯ್ತು. ಅಯ್ಯೋ, ನಾನು ಆ್ಯಕ್ಚುಲಿ ನಾನು ನಿಮ್ಮ ಫ್ಯಾಮಿಲಿ ನೋಡೋಕೆ ಒಂದು ದಿವಸ ಬರಬೇಕು, ಪುತ್ತೂರಿಗೆ ಒಂದು ದಿವಸ ಬರ್ತೀನಿ.
ಏ ಖಂಡಿತ ಮನೆಗೆ ಬರಬೇಕು.
ನೀನು ಎಲ್ಲರೂ ಕರೆದೆ, ನನ್ನನ್ನು ಕರೆದಿಲ್ಲ, ಗೆಳೆಯನ್ ಕರೆದಿಲ್ಲ. It's okay, but ಒಂದು ತಿಳ್ಕೊ ನೋಡು, ಇಲ್ಲಿ ಕೇಳು, ಇಲ್ಲಿ ಕೇಳು, ಇಲ್ಲಿ ಕೇಳು,
ಎಷ್ಟು ಸಲ ಕರ್ದಿಲ್ಲ, ಅದನ್ನ ಹೇಳ್ಕೊಂಡು ಡೌ ಮಾಡ್ತಾನೆ.
ಇಲ್ಲಿ ಕೇಳು, ಇಲ್ಲಿ ಕೇಳು, ಇಲ್ಲಿ ಕೇಳು. ಅಷ್ಟು ಸತಿ ಅಷ್ಟು ಜನರಿಗೆ ಕರೆದೆ, ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಕರೆದೆ. ಒಬ್ಬ ಗೆಳೆಯ ಗಿಚಿ ಗಿಲಿ ಗಿಲಿ ನಿನ್ ಜೊತೆ ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಸ್ಕಿಟ್ ಮಾಡಿದ ಗೆಳೆಯನ್ ಕರೆದಿಲ್ವಾ?
ಆಯ್ತು, ಲಾಗಲ್ಲೇ ಹೇಳ್ತಿದ್ದೀನಿ, ನಮ್ಮ ಮನೆಗೆ ದಯವಿಟ್ಟು ನೀವೆಲ್ಲ ದಂಪತಿ ಸಮೇತರಾಗಿ ಮದುವೆ ಆದ್ ಆಯ್ತು, ಅಪ್ಪ ಅಮ್ಮ ಮತ್ತೆ ಎಲ್ಲ ಫ್ಯಾಮಿಲಿ ಎಲ್ಲರ ಜೊತೆ ಬನ್ನಿ.
ಇಲ್ಲ, ಇನ್ನ ಮದುವೆ ಆಗಿಲ್ಲ. ಮದುವೆ ಆಗಿ ಮುಗಿದ ಮುಂಚೆನೆ ಬರ್ತೀನಿ ಬಿಡೋ. ಮದುವೆ ಹ್ಞೂ ಖಂಡಿತ ಮಗ, thank you, love you so much. Thanks for speaking in my vlog. ಹೇಳು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಸೆಲ್ಫಿಶು ಇವ್ ಚಾನಲ್ಗೆ ನಾನು ಹತ್ತು ಸತಿ ಹೇಳಿದ್ರಿ, ಧನು ಆಚಾರ್ ವ್ಲಾಗ್ಸ್ ಸಪೋರ್ಟ್ ಮಾಡಿ ಅಂತ.
ಆಯ್ತಾ ಪ್ರಶಾಂತ್ Talented kalavida,
ಏಯ್ ಪ್ರಶಾಂತ್, Talented kalavida ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
Talented kalavida ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀಯಲ್ಲ, ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಓಕೆ, ಮೋಸ್ಟ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. Until then take care, love you all, bye.